ಸ್ನೇಹಿತರೆ, ನಾಳೆ ದಿವಸ ವಿಶೇಷವಾಗಿ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯಲ್ಲಿ ಶಿವಪಾರ್ವತಿಯರನ್ನು ಪೂಜೆ ಮಾಡ್ತಾ ಇದ್ದೇವೆ. ಅದು ವಿಶೇಷ ಒಂದು ವ್ರತ ಅಂತಲೇ ಹೇಳ್ತಾರೆ. ನಾಳೆ ದಿವಸ ಶಿವಪಾರ್ವತಿಯರನ್ನು ಪೂಜೆ ಮಾಡಿ ಆರಾಧನೆ ಮಾಡೋದ್ರಿಂದ ಮನೆಯಲ್ಲಿ ಪತಿ ಪತ್ನಿಯರ ಬಾಂಧವ್ಯ ಚಂದಿರ್ತದೆ ಅಂತ ಹೇಳಿ. ಈಗಾಗಲೇ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಏನು ಸಂಕಲ್ಪ ಮಾಡಬೇಕು, ಅದರ ಕಥೆ ಏನು, ಯಾಕೆ ಈ ಒಂದು ಈ ದಿವಸ ಆಚರಣೆಯನ್ನು ಮಾಡ್ತಾರೆ? ಯಾಕಂದರೆ ನಾವು ಏನೇ ವ್ರತಗಳನ್ನು ಮಾಡಲಿ, ಇಂತಹದ್ದೇ ದಿವಸ ಮಾಡಬೇಕು ಅಂದರೆ ಆ ವ್ರತಕ್ಕೆ ಒಂದು ಫಲ ಇರ್ತವ. ಆ ಫಲಗಳಿಂದ ನಮ್ಮ ಜೀವನ ಉದ್ಧಾರ ಆಗ್ತದೆ. ಅಷ್ಟೇ ಅಲ್ಲ, ನಾಳೆ ದಿವಸ ಹೇಳಲಿಕ್ಕೆ ಒಂದು ವಿಶೇಷವಾದ ಶ್ಲೋಕವನ್ನು ಕೂಡ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಆ ಶ್ಲೋಕವನ್ನು ಕೂಡ ನಿಮಗೆ ಸಾಧ್ಯವಾದಷ್ಟು ಹೇಳ್ಬೋದು. ಪ್ರತಿಯೊಂದು ಪೂಜೆ ಪುನಸ್ಕಾರ ಆದಮೇಲೆ ನಾವು ಶ್ಲೋಕವನ್ನು ಯಾಕೆ ಹೇಳ್ತೇವೆ? ಶ್ಲೋಕ ಸ್ತೋತ್ರಗಳನ್ನು ಹೇಳೋದು ಒಂದು ಯಜ್ಞ ಇದ್ದ ಹಾಗೆ ಅಂತ ಹೇಳಿ. ನಾವು ಪೂರ್ವದಲ್ಲಿ ಮಾಡಿದ ಹಾಗೆ ನಿತ್ಯ ಯಜ್ಞವನ್ನು ಮಾಡಲಿಕ್ಕಾಗೋದಿಲ್ಲ. ಅದಕ್ಕಾಗಿ ನಿತ್ಯ ಯಾವ ತಿಥಿ ಇರ್ತದೆ, ಯಾವ ಒಂದು ಆರಾಧನೆಯನ್ನು ಮಾಡ್ತಿರ್ತೇವೆ, ಅದಕ್ಕೆ ವಿಶೇಷತೆ ಏನಿರ್ತದೆ, ಆ ರೀತಿ ಇದ್ದಂಥ ಶ್ಲೋಕಗಳನ್ನು ನಾನು ಯಾಕೆ ನಿಮ್ಗೆ ಹೇಳ್ಕೊಡ್ತೀನಿ ಅಂದರೆ ನಿಮ್ಮ ಸಂಕಷ್ಟಗಳೆಲ್ಲವೂ ದೂರ ಆಗ್ತದೆ ಅಂತ ಹೇಳಿ. ಒಂದೇ ಶ್ಲೋಕವನ್ನು ನಾವು ನಿತ್ಯ ಯಾಕೆ ಹೇಳೋದಿಲ್ಲ ಅಂತಂದರೆ, ಆಯಾ ದಿನಕ್ಕೆ ಆಯಾ ತಿಥಿ ನಕ್ಷತ್ರ ಹೇಗೆ ಬದಲಿ ಆಗ್ತಿರ್ತದೋ ಅದೇ ರೀತಿಯಾಗಿ ನಾವು ಮಾಡುವ ವ್ರತಗಳು ಬೇರೆ ಬೇರೆ ಇರ್ತದೆ. ಬೇರೆ ಬೇರೆ ವ್ರತಕ್ಕೆ ಬೇರೆ ಬೇರೆ ರೀತಿಯಾಗಿ ನಾವು ಶ್ಲೋಕಗಳನ್ನು ಪಾರಾಯಣ ಮಾಡೋದ್ರಿಂದ ನಮ್ಮಲ್ಲಿ ಸಂಪತ್ತು, ಧೈರ್ಯ, ಮನೆಗೆ ಎಲ್ಲ ರೀತಿಯಿಂದ ಒಳ್ಳೆಯದು. ಅಷ್ಟೇ ಅಲ್ಲ, ಆರೋಗ್ಯ ಕೂಡ ಹೆಚ್ಚಾಗ್ತದಂತ. ಅದಕ್ಕಾಗಿ ನಿಮಗೆ ಪ್ರತಿಯೊಂದು ಪೂಜೆ ಪುನಸ್ಕಾರ ಆದಮೇಲೆ ಶ್ಲೋಕವನ್ನು ಹೇಳ್ಕೊಡ್ತೇನೆ. ನಾಳೆ ಕೂಡ ನಾಳೆಯೂ ಉಪವಾಸ ಇರೋದಿಲ್ಲ. ಮೊದಲೇ ಹೇಳ್ತೀನಿ, ಶಿವಪಾರ್ವತಿಯರನ್ನು ಆರಾಧನೆ ಮಾಡಿ ಪೂಜೆಯನ್ನು ಮಾಡಿರಿ. ಅನ್ನ ಪಾಯಸ ಅಡುಗೆ ಏನು ಬೇಕಾದರೂ ಮಾಡ್ಬೋದು. ಜೊತೆಗೆ ಸತ್ಯನಾರಾಯಣ ಪೂಜೆಯನ್ನು ಸಹ ಮಾಡ್ಬೋದು. ನಾಳೆ ಯಾವುದೇ ಗ್ರಹಣ ಏನೂ ಇಲ್ಲ. ದಯವಿಟ್ಟು ಗ್ರಹಣದ ಬಗ್ಗೆ ಕಮೆಂಟ್ಸನ್ನು ಹಾಕಬೇಡ್ರಿ. ಪೂರ್ಣ ವಿಶ್ಲೇ ವಿವರವಾಗಿಯೇ ನಾನು ನಿಮಗೆ ಹೇಳ್ಕೊಟ್ಬಿಟ್ಟಿದ್ದೆ. ಪಂಚಾಂಗವಂದ್ರೆ ವಿಶ್ಲೇಷಣವನ್ನು ಮಾಡಿ ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟಿನಿ. ಗ್ರಹಣ ಇಲ್ಲ, ಏನೂ ಇಲ್ಲ, ಯಾವ ರಾಶಿಗೂ ಕೆಟ್ಟಿಲ್ಲ, ಏನೂ ಇಲ್ಲ. ನಾಳೆಯ ದಿವಸ ಶಿವಪಾರ್ವತಿಯರನ್ನು ಬೇಕಂದರೆ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ಪೂಜೆಯನ್ನು ಮಾಡಿರಿ. ನಾಳೆ ದಿವಸ ಶಿವಪಾರ್ವತಿಯರ ಪೂಜೆಯನ್ನು ಮಾಡಿ ಒಂದು ಶ್ಲೋಕವನ್ನು ಹೇಳ್ಕೊಡ್ತೀನಿ. ಆ ಶ್ಲೋಕವನ್ನು ಪಾರಾಯಣ ಮಾಡಿರಿ, ನಿಮ್ಮ ಬದುಕಿನಲ್ಲೂ ಕೂಡ ಒಳ್ಳೆಯದೇ ಆಗ್ತದೆ. ಇನ್ನು ಈ ಶ್ಲೋಕವನ್ನು ನಾನು ವಿಡಿಯೋ ಕೆಳಗೆ ಹಾಕಿರ್ತೀನಿ. ಅಷ್ಟೇ ಅಲ್ಲ, ಸಂಕಲ್ಪ ಕೂಡ ಈಗ ಹೇಳ್ಕೊಡ್ತೀನಿ. ಈ ವಿಡಿಯೋ ಕೆಳಗೆ ನಾನು ಶ್ಲೋಕವನ್ನು ಹಾಕಿರ್ತೀನಿ. ಒಂದು ನಾಲ್ಕು ಲೈನು ಹೆಂಗೆ ಅನ್ಬೇಕು ಅನ್ನೋ ಕೂಡ ಅದ ಹೇಳ್ಕೊಡ್ತೇನಂತ. ಉಮಾಮಹೇಶ್ವರ ದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾ ಜ್ಞಾನೇನ ಉಮಾಮಹೇಶ್ವರ ಸ್ತೋತ್ರ ಪಾರಾಯಣಂ ಕರಿಷ್ಯೆ ಅಂಥೇಳಿ ಎಲ್ಲ ಪೂಜೆ ಮುಗಿದ ಮೇಲೆ ಪ್ರದಕ್ಷಿಣ ನಮಸ್ಕಾರ ಹಾಕಿ ಧ್ಯಾನಸ್ಥರಾಗಿ ಕೂತ್ಕೊಂಡು ಸಮಾಧಾನ ರೀತಿಯಿಂದ ಈ ಶ್ಲೋಕವನ್ನು ಭಗವಂತನಲ್ಲಿ ಅನನ್ಯವಾಗಿ ನೀವು ಕೇಳ್ಕೊಳ್ಬೇಕು. ನಿಮಗೆ ಹೇಳಲಿಕ್ಕೆ ಬರದೇ ಇದ್ದರೆ ನಾನು ಕೇಳಿದರೂ ಸಾಕು. ಶ್ರೀ ಉಮಾಮಹೇಶ್ವರ ಸ್ತೋತ್ರಂ. ಗಣೇಶಾಯ ನಮಃ.
ನಮಃ ಶಿವಾಭ್ಯಾಂ ನವಯೌವನಾಭ್ಯಾಂ ಪರಸ್ಪರಾಶ್ಲಿಷ್ಟವಪುರ್ಧರಾಭ್ಯಾಂ ನಾಗೇಂದ್ರಕನ್ಯಾವೃಷಕೇತನಾಭ್ಯಾಂ ನಮೋ ನಮಃ ಶಂಕರಪಾರ್ವತೀಭ್ಯಾಂ. ನಮಃ ಶಿವಾಭ್ಯಾಂ ಸರಸೋತ್ಸವಾಭ್ಯಾಂ ನಮಸ್ಕೃತಾಭೀಷ್ಟವರಪ್ರದಾಭ್ಯಾಂ ನಾರಾಯಣೇನಾರ್ಚಿತಪಾದುಕಾಭ್ಯಾಂ ನಮೋ ನಮಃ ಶಂಕರಪಾರ್ವತೀಭ್ಯಾಂ. ನಮಃ ಶಿವಾಭ್ಯಾಂ ವೃಷವಾಹನಾಭ್ಯಾಂ ವಿರಿಂಚಿ ವಿಷ್ಣ್ವಂದ್ರಸುಪೂಜಿತಾಭ್ಯಾಂ ವಿಭೂತಿಪಾಟೀರವಿಲೇಪನಾಭ್ಯಾಂ ನಮೋ ನಮಃ ಶಂಕರಪಾರ್ವತೀಭ್ಯಾಂ. ನಮಃ ಶಿವಾಭ್ಯಾಂ ಜಗದೀಶ್ವರಾಭ್ಯಾಂ ಜಗತ್ಪತಿಭ್ಯಾಂ ಜಯವಿಗ್ರಹಾಭ್ಯಾಂ ಜಂಭಾರಿಮುಖ್ಯೈರಭಿವಂದಿತಾಭ್ಯಾಂ ನಮೋ ನಮಃ ಶಂಕರಪಾರ್ವತೀಭ್ಯಾಂ. ನಮಃ ಶಿವಾಭ್ಯಾಂ ಪರಮೌಷಧಾಭ್ಯಾಂ ಪಂಚಾಕ್ಷರೀಪಂಜರರಂಜಿತಾಭ್ಯಾಂ ಪ್ರಪಂಚಸೃಷ್ಟಿಸ್ಥಿತಿಸಂವೃತಾಭ್ಯಾಂ ನಮೋ ನಮಃ ಶಂಕರಪಾರ್ವತೀಭ್ಯಾಂ. ನಮಃ ಶಿವಾಭ್ಯಾಂ ಅತಿಸುಂದರಾಭ್ಯಾಂ ಅತ್ಯಂತಮಾಸಕ್ತಹೃದಯಾಂಬುಜಾಭ್ಯಾಂ ಅಶೇಷಲೋಕೈಕಹಿತಂಕರಾಭ್ಯಾಂ ನಮೋ ನಮಃ ಶಂಕರಪಾರ್ವತೀಭ್ಯಾಂ. ನಮಃ ಶಿವಾಭ್ಯಾಂ ಕಲಿನಾಶನಾಭ್ಯಾಂ ಕಂಕಾಣಕಲ್ಯಾಣವಪುರ್ಧರಾಭ್ಯಾಂ ಕೈಲಾಸಶೈಲಸ್ಥಿತದೇವತಾಭ್ಯಾಂ ನಮೋ ನಮಃ ಶಂಕರಪಾರ್ವತೀಭ್ಯಾಂ. ನಮಃ ಶಿವಾಭ್ಯಾಂ ಶುಭಾಪಹಾಭ್ಯಾಂ ಅಶೇಷಲೋಕೈಕವಿಶೇಷಿತಾಭ್ಯಾಂ ಅಕುಂಠಿತಾಭ್ಯಾಂ ಸ್ಮೃತಿಸಂಭೃತಾಭ್ಯಾಂ ನಮೋ ನಮಃ ಶಂಕರಪಾರ್ವತೀಭ್ಯಾಂ. ನಮಃ ಶಿವಾಭ್ಯಾಂ ರಥವಾಹನಾಭ್ಯಾಂ ರವೀಂದುವೈಶ್ವಾನರಲೋಚನಾಭ್ಯಾಂ ರಾಕಾಶಶಶಾಂಕಮುಖಾಂಬುಜಾಭ್ಯಾಂ ನಮೋ ನಮಃ ಶಂಕರಪಾರ್ವತೀಭ್ಯಾಂ. ನಮಃ ಶಿವಾಭ್ಯಾಂ ಜಟಿಲಂಧರಾಭ್ಯಾಂ ಜರಾಮೃತಿಭ್ಯಾಂ ಚ ವಿವರ್ಜಿತಾಭ್ಯಾಂ ಜನಾರ್ದನ ಅಬ್ಜ ಉದ್ಭವಪೂಜಿತಾಭ್ಯಾಂ ನಮೋ ನಮಃ ಶಂಕರಪಾರ್ವತೀಭ್ಯಾಂ. ನಮಃ ಶಿವಾಭ್ಯಾಂ ವಿಷಮೇಕ್ಷಣಾಭ್ಯಾಂ ಬಿಲ್ವಚ್ಛದಾ ಮಲ್ಲಿಕದಾಮೃತಾಭ್ಯಾಂ ಶೋಭಾವತಿ ಶಾಂತವತೀಶ್ವರಾಭ್ಯಾಂ ನಮೋ ನಮಃ ಶಂಕರಪಾರ್ವತೀಭ್ಯಾಂ.
ನಮಃ ಶಿವಾಭ್ಯಾಂ ಪಶುಪಾಲಕಾಭ್ಯಾಂ ಜಗತ್ರಯೀರಕ್ಷಣಬದ್ಧವೃದ್ಭ್ಯಾಂ ಸಮಸ್ತದೇವಾಸುರಸುಪೂಜಿತಾಭ್ಯಾಂ ನಮೋ ನಮಃ ಶಂಕರಪಾರ್ವತೀಭ್ಯಾಮ್. ಇಷ್ಟೇ ಈ ಶ್ಲೋಕ. ಈ ಶ್ಲೋಕವನ್ನು ನಾಳೆ ಬೆಳಗ್ಗೆ ಪೂಜೆ ಆದಮೇಲೆ ಹೇಳ್ರಿ, ಇಲ್ದಿದ್ರೆ ಸಾಯಂಕಾಲ ಕೂಡ ಹೇಳ್ರಿ, ಬಹಳನೇ ಒಳ್ಳೆಯದಾಗ್ತದೆ. ನಂತರ ನೀವೇ ನಂಗೆ ಕಮೆಂಟ್ಸ್ ಹಾಕಿ ಹೇಳ್ತೀರಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.